ಬೆಂಗಳೂರಿನ ಅತಿದೊಡ್ಡ ದೇಗುಲ ರಾಜರಾಜೇಶ್ವರಿಯ ದೇವಾಲಯ. ರಾಜಧಾನಿಯ ಅತಿ ದೊಡ್ಡ ದೇವಾಲಯಗಳಲ್ಲಿ ಇದು ಪ್ರಮುಖವಾದದ್ದು. ದ್ರಾವಿಡ ಶೈಲಿಯ ಈ ದೇವಾಲಯವನ್ನು 1960ರ ದಶಕದಲ್ಲಿ ತಿರುಚಿ ಸ್ವಾಮಿಗಳು ಇಲ್ಲಿ ಕೈಲಾಸ ಆಶ್ರಮ ಸ್ಥಾಪಿಸಿ ನೆಲೆಸಿ ನಂತರ ದೇವಾಲಯವನ್ನು ನಿರ್ಮಿಸಿದರು. ಪ್ರತಿ ವರ್ಷ ನವರಾತ್ರಿ ಸಂದರ್ಭದಲ್ಲಿ ನಡೆಯುವ ಬ್ರಹ್ಮರಥೋತ್ಸವ ಪ್ರಮುಖ ಆಕರ್ಷಣೆ. ಒಂದು ಬೃಹತ್ ರಾಜಗೋಪುರ ಸೇರಿದಂತೆ 7 ಗೋಪುರಗಳು, ಗರ್ಭಗುಡಿ, ಮುಖಮಂಟಪ ನೋಡಲು ನಯನ ಮನೋಹರ. ಇದು ಎಲ್ಲಿದೆ ಅಂದರೆ ಬೆಂಗಳೂರಿನ ದೇವಾಲಯಗಳ ಬಡಾವಣೆ ಎಂದು ಕರೆಯಲ್ಪಡುವ ರಾಜರಾಜೇಶ್ವರಿ ನಗರದ ಕೆಂಚೇನಹಳ್ಳಿಯಲ್ಲಿ ಈ ದೇವಾಲಯವಿದೆ. ರಾಜರಾಜೇಶ್ವರಿ ದೇವಾಲಯದ ಸುತ್ತಮುತ್ತಲು ಪ್ರದೇಶಗಳಲ್ಲಿ ನಿಮಿಷಾಂಬ ದೇವಾಲಯ, ಕಾಲಭೈರವೇಶ್ವರ, ದುರ್ಗಾ ಪರಮೇಶ್ವರಿ, ಷಣ್ಮುಖ ಸ್ವಾಮಿಯ ದೇವಾಲಯಗಳು ಇವೆ. ಇಲ್ಲಿಗೆ ಹೋಗುವುದು ಹೇಗೆ ಅಂದರೆ, ಬೆಂಗಳೂರಿನ ಕೆಂಪೇಗೌಡ ಬಸ್ ನಿಲ್ದಾಣದಿಂದ 13 ಕಿಲೋಮೀಟರ್ ದೂರದಲ್ಲಿರುವ ಈ ದೇವಾಲಯಕ್ಕೆ ಮೈಸೂರು ರಸ್ತೆಯ ಮಾರ್ಗವಾಗಿ BMTC ಬಸ್ಸುಗಳ ಸೌಲಭ್ಯವಿದೆ. ಅಲ್ಲದೆ ಮೆಜೆಸ್ಟಿಕ್ನಿಂದ ಆಟೋ, ಟ್ಯಾಕ್ಸಿಗಳ ಮೂಲಕ ಅಥವಾ ಮೈಸೂರು ರಸ್ತೆಯ ನಾಯಂಡಹಳ್ಳಿಯವರೆಗೆ ಮೆಟ್ರೋದಲ್ಲಿ ಸಾಗಿ ಅಲ್ಲಿಂದ ಬಸ್ಸು, ಆಟೋ, ಟ್ಯಾಕ್ಸಿಗಳ ಮೂಲಕ ರಾಜರಾಜೇಶ್ವರಿ ಗೇಟ್ನಲ್ಲಿ ಎಡಕ್ಕೆ ತಿರುಗಿ ದೇವಾಲಯ ತಲುಪಬಹುದು. ಬೆಂಗಳೂರಿಗರೇ, ಒಂದು ಬಾರಿ ರಾಜರಾಜೇಶ್ವರಿಯ ದರ್ಶನ ಪಡೆದು ಧನ್ಯರಾಗಿ.